ನಿಕ್ಲ ಮಾಂತೆರ್ನಲ್ಲಿ ಇನ್ನಿತ ಈತ್ ಜನಸಂಖ್ಯೆ ತೂನಗನೆ ನೆಟ್ ಜಯ ಉಂಡು ಯಾನು ಪ್ರಥಮವಾದ ಯಾನು ಗ್ರಹಿಕೆ ಮಂತೆ. ಅಂಚನೆ ದೇವಿ ಚಾಮುಂಡೇಶ್ವರನ ಸಂಪೂರ್ಣವಾದ ಅನುಗ್ರಹಲ ನಿಕ್ಲೆಗ್ ಆ ಕ್ಷೇತ್ರದ ಪ್ರೋತ್ಸಾಹ ಯಾನು ಕೊರ್ಪವೆ.
ಇದಕ್ಕೆಲ್ಲ ನಮ್ಮ ಆರಾಧ್ಯ ದೇವಿಯಾದ ಚಾಮುಂಡೇಶ್ವರ ಅಮ್ಮನವರ ಕೃಪೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂಥ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಬೆಳೀತಿರ್ತಕ್ಕಂಥ ಸುಳ್ಯಕ್ಕೆ ಮತ್ತೊಂದು ಹೊಸ ಕೊಡುಗೆ ಎಂಬಂತೆ ಸುಳ್ಯದ ನಾವು ಪುತ್ತೂರಿನಿಂದ ಸುಳ್ಯಕ್ಕೆ ಬರ್ತಾ ಇರಬೇಕಿದ್ರೆ ಓಡಬಾಯಿ ಅನ್ನುವಂಥ ಪ್ರದೇಶ ಎಲ್ಲರಿಗೂ ಗೊತ್ತೇ ಇದೆ. ಈ ಓಡಬಾಯಲ್ಲಿ ರಾಜ್ಯದ ಅಗ್ನಿಶಾಮಕ ಘಟಕ ನಮಗೆ ಸಿಗ್ತದೆ. ಅದರ ಫ್ರಂಟಲ್ಲಿ, ಅದರ ಕರೆಕ್ಟಾಗಿ ಆಪೋಸಿಟಲ್ಲಿ ಶ್ರೀದೇವಿ ವಾಯುಮಾಲಿನ್ಯ ತಪಾಸಣಾ ಹಾಗೆಯೇ ಇನ್ಸೂರೆನ್ಸ್ ಈ ರೀತಿಯ ಒಂದು ಸಂಸ್ಥೆ ಇವತ್ತು ಉದ್ಘಾಟನೆಯನ್ನು ಪಡೆದುಕೊಳ್ತಾ ಇದೆ. ಈ ಒಂದು ಉದ್ಘಾಟನೆಯನ್ನು ಮಾಡೋದಕ್ಕೆ ಬೇಕಾಗಿ ನಾನು ನಂಬತಕ್ಕಂತಹ ಕ್ಷೇತ್ರ ಆರಿಕೋಡಿಯ ಧರ್ಮದರ್ಶಿಗಳು ಈ ಒಂದು ಸಂಸ್ಥೆಯ ಉದ್ಘಾಟನೆಗೆ ಬೇಕಾಗಿ ಬರ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಮಂದಿ ಅತಿಥಿಗಳು ಕೂಡ ಸೇರ್ತಾ ಇದ್ದಾರೆ. ಅವರ ಜೊತೆಗೆ ಇವರ ಮನೆಯವರು ಕೂಡ ಇದ್ದಾರೆ. ಇಂಥ ಒಂದು ಒಳ್ಳೆಯ ಸಂಸ್ಥೆಯನ್ನು ಸುಳ್ಯಕ್ಕೆ ಪರಿಚಯ ಮಾಡ್ತಿರ್ತಕ್ಕಂಥ ಈ ಸಂಸ್ಥೆಗೆ ಶುಭಾಶಯವನ್ನು ನಮ್ಮ ಕಡೆಯಿಂದಲೇ ಕೂಡ ತಿಳಿಸ್ಕೊಳ್ತಾ, ಏನೆಲ್ಲ ಸೇವೆಗಳು ನಮಗೆ ಇಲ್ಲಿ ಸಿಗ್ತದೆ, ಸೊ ಈ ಒಂದು ಉದ್ಘಾಟನೆಯ ಸುಸಂದರ್ಭದಲ್ಲಿ ಹೇಗೆಲ್ಲ ಕಾರ್ಯಕ್ರಮ ನಡೀತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಜೊತೆಗೆ ಸಂಸ್ಥೆಯ ಮಾಲಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀಯುತ ಗಣೇಶ್ ಅವರಿದ್ದಾರೆ, ನನ್ನ ಆತ್ಮೀಯರು. ಸೊ ಈ ಒಂದು ಸಂಸ್ಥೆಯಲ್ಲಿ ಏನೆಲ್ಲ ಜನರಿಗೆ ಸೌಲಭ್ಯಗಳು ಸಿಗುತ್ತೆ ಅನ್ನೋದರ ಬಗ್ಗೆ ಮಾಹಿತಿ ಕೊಡಿ ಅಂತ.
ನಾವು ಸುರುದಾಗಿ ಹೇಳುವುದಂದರೆ, ಇದಕ್ಕೆಲ್ಲ ನಮ್ಮ ಆರಾಧ್ಯ ದೇವಿಯಾದ ಚಾಮುಂಡೇಶ್ವರ ಅಮ್ಮನವರ ಕೃಪೆಯಲ್ಲಿ ನಾವು ಹೋಗಿ ಇದನ್ನು ಅವರೊಟ್ಟಿಗೆ ಕೇಳಿ ನಾವು ಒಂದು ಈ ಸಂಸ್ಥೆಯನ್ನು ಓಪನ್ ಮಾಡ್ತೇವೆ, ನೀವು ಬರಬೇಕು ಅಂತ ಅವರು ಕೇಳ್ಕೊಂಡಿದ್ದೇವೆ. ಖಂಡಿತವಾಗಿ ಬರ್ತೇವೆ ಅಂತ ಇವತ್ತು ಹೇಳಿದರು. ಇವತ್ತು ನಾವು ಈ ಸಂಸ್ಥೆಯನ್ನು ಉದ್ಘಾಟನೆಗಾಗಿ ಅವರು ಕರೆದಿದ್ದೇವೆ, ಬರ್ತಾ ಇದ್ದಾರೆ. ಈ ನಮ್ಮ ಸಂಸ್ಥೆಯಲ್ಲಿ ಇನ್ಸುರೆನ್ಸ್, ವಾಹನ ಇನ್ಸುರೆನ್ಸ್ ಮುಖ್ಯವಾಗಿ, ಆಮೇಲೆ ವಾಯುಮಾಲಿನ್ಯ ಟೆಸ್ಟ್ ತಪಾಸಣೆ ಉಂಟು ನಮ್ಮಲ್ಲಿ. ಆಮೇಲೆ ಪ್ರಿಂಟಿಂಗ್, ಜೆರಾಕ್ಸ್, ಕಲರ್ ಜೆರಾಕ್ಸ್ ಇಂಥದ್ದೆಲ್ಲ ನಮ್ಮ ಮಾಡಬೇಕಂತ ಮಾಡಿದ್ದೇವೆ ಸರ್.
ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ ತಾವು?
ಆರಾಮಿದ್ದೇವೆ.
ಓಕೆ, ಇವತ್ತು ಸುಳ್ಯದಲ್ಲಿ ಈ ಶ್ರೀದೇವಿ ಅಸೋಸಿಯೇಟ್ ಪ್ರಾರಂಭವನ್ನು ಪಡೆದುಕೊಳ್ತಾ ಇದೆ. ಒಂದು ಪರ್ಟಿಕ್ಯುಲರ್ ಆಗಿ ಅದರದೇ ವರ್ಡಿಂಗ್ಗಳ ಮೂಲಕ ಹೇಳೋದಿದ್ರೆ ಸುಳ್ಯಕ್ಕೆ ಇದರಿಂದ ಯಾವ ರೀತಿಯ ಸೇವೆಗಳು ಲಭ್ಯ ಇರುತ್ತೆ ಇನ್ನು ಮುಂದೆ ಅಂತ?
ಇನ್ನಷ್ಟು ನಾವು ಕಸ್ಟಮರ್ಗೆ ನಾಲೆಜನ್ನು ಕೊಟ್ಟು, ಇನ್ಶೂರೆನ್ಸ್ ಬಗ್ಗೆ ನಾಲೆಜ್ ಕೊಟ್ಟು, ಅವರಿಗೆ ಇನ್ನಷ್ಟು ಅಂದರೆ ಯಾವ ರೀತಿ ಕವರೇಜ್ ಎಲ್ಲ ಇದೆ ಇನ್ಶೂರೆನ್ಸಲ್ಲಿ ಅದನ್ನು ಅವರಿಗೆ ತಿಳಿಸಿ, ಮತ್ತಷ್ಟು ಅವರಿಗೆ ಸರ್ವಿಸನ್ನು ಒಳ್ಳೆ ರೀತಿಯಲ್ಲಿ ಕೊಡುವಂಥ ನಮ್ಮ ಗಣೇಶ್ ಅವರಿಗೆ ಸ್ಪಂದಿಸಿ ಅವರ ಮುಖಾಂತರ ಸುಳ್ಯದ ಜನತೆಗೆ ಯಾರೆಲ್ಲ ಓನರ್ಸ್ ಇದ್ದಾರೆ, ವೆಹಿಕಲ್ ಓನರ್ಸ್ ಇದ್ದಾರೆ ಅಥವಾ ಯಾರೆಲ್ಲ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಕೊಡಲಿಕ್ಕಿದ್ದೇವೆ. ಹಾಗಾಗಿ ಅವ್ರಿಗೆ ಇನ್ನಷ್ಟು ಸೇವೆ ಕೊಡಲಿ ಅಂತ ನಾವೊಂದು ಈ ರೀತಿ ಒಂದು ಸಂಸ್ಥೆಯನ್ನು ಮುನ್ನಡೆಸ್ತೀವಿ.
ದಿನೊಟ್ಟು ಈ ಸುಳ್ಯ ಭಾಗಡೆ ಬುಲೆಪಣಂಚಿನ ನಗರಡೆ ಒಂಜಿ ಸಂಸ್ಥೆ ಏತ್ ನಮ್ಮ ಪ್ರೀತಿಡೆ ಪ್ರಾಮಾಣಿಕತೆ ಒಂಜಿ ಸೇವೆ ಕೊರ್ನಾಡ ಆತಿನಂಕಿ ಯಶಸ್ವಿ ಖಂಡಿತ. ಅಂಚನೆ ನಿಗ್ಲ ಮಾಂತೆರ್ನಲ್ಲಿ ಇನ್ನಿತ ಈತ್ ಜನಸಂಖ್ಯೆ ತೂನಗನೆ ನಟ್ ಜಯ ಉಂಡು ಯಾನು ಪ್ರಥಮವಾದ ಯಾನು ಗ್ರಹಿಕೆ ಮಂತೆ. ಅಂಚನೆ ದೇವಿ ಚಾಮುಂಡೇಶ್ವರನ ಸಂಪೂರ್ಣವಾದ ಅನುಗ್ರಹಲ ನಿಗ್ಲಿಗೆ ಆ ಕ್ಷೇತ್ರದ ಪ್ರೋತ್ಸಾಹನ ಯಾನು ಕೊರ್ಪವೆ. ದಯಪಂಡ ಒಂಜಿ ಬುಲ್ಪುಣಗ ಮೊದಲ ರಕ್ಷಣೆ ಕೊರ್ಪಣ ಪಂಡ ಅಪ್ಪೆ. ಏತೆ ಕಷ್ಟ ಏತೆ ಲೂಟಿ ಮಂತ್ರಲ ತನ್ನ ಅಪ್ಪೆಗೊಂಜಿ ಪ್ರೀತಿಯವು. ಆ ಅಪ್ಪೆನು ವಿಶೇಷ ಪದ ದುಂಬುದಿ ಒಂದು ಮಂತ್ರಂಚಿತ ಕಾರ್ಯ. ದಯಪಂಡ ಓವೆಂಜಿ ರೀತಿದ ಮಾಲಕಿಯರ್ನ ಕಣ್ಣದು ನೀರು ಬರನ್ಲಕ ಆ ದೇವಿ ಚಾಮುಂಡೇಶ್ವರಿ ರಕ್ಷಣೆ ಕೊರಡು. ಅಂಚನೆ ಈ ಸಂಸ್ಥೆ ಉತ್ತರೋತ್ತರ ಬುಲೆದು ರಾಜ್ಯ ಮಟ್ಟಡ್ಲ ಪುದರ್ ಬರಡು. ಮಾಂತ ಕುಟುಂಬಸ್ಥರೆಲ್ಲ ದೇವಿ ಚಾಮುಂಡೇಶ್ವರಿ ಕೊರಡು.
ನಮ್ಮೆಲ್ಲರ ಆರಾಧ್ಯ ದೈವ ಆರಿಕೋಡಿ ಚಾಮುಂಡೇಶ್ವರಿ, ಸ್ಥಳ ಸಾನ್ನಿಧ್ಯ ಚೆನ್ನಕೇಶವ ಮಲ್ಲಿಕಾರ್ಜುನ ದೇವರು, ಕಲ್ಕುಡ ಸ್ವಾಮಿ, ಹಾಗೆ ಭಗವತಿ, ನಾವು ಮಂಜುನಾಥ ಸ್ವಾಮಿ, ಹಾಗೆ ಎಲ್ಲ ದೈವ ದೇವರ ಅನುಗ್ರಹ ನಿತಿನ ಮೇಲೆ ಇರಲಿ. ಆರಿಕೋಡಿ ಆ ಧರ್ಮದೇಶಗಳಿಗೆ ಸಹ ವಿಶೇಷವಾಗಿ ಎಲ್ಲ ಭಗವದ್ಭಕ್ತರ ಪರವಾಗಿ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವ್ರದ್ದು ಇಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳಿಗೆ ಹೋಗ್ತದೆ ಇದು ಒಂದು ಕಾರ್ಯಕ್ರಮ. ಆ ವಿಖ್ಯಾತ್ ಸರ್.